ಆದ್ರೆ ಯಾವಾಗ ನಾನು ಮೀಫ್ ಸಂಪರ್ಕಕ್ಕೆ ಬಂದೆ, ಯಾವಾಗ ನಾನು ನಿಮ್ಮನ್ನು ಗಮನಿಸ್ಕೊಳ್ಳಿ ಸ್ಟಾರ್ಟ್ ಮಾಡಿದೆ ಸರ್, ಅತಿ ಹೆಚ್ಚು ಇವತ್ತು ಸೆಕ್ಯುಲರ್ಗಳಿರ್ತಕ್ಕಂಥ ಒಂದು ಕಮ್ಯುನಿಟಿಯಾಗಿ ಮುಸ್ಲಿಂ ನಂಗೆ ಕಾಣಿಸ್ತಾ ಇದೆ. ಶಿಕ್ಷಣ ಇವತ್ತು ಎಕ್ಸ್ಪೆನ್ಸ್ ಅಲ್ಲ, ಶಿಕ್ಷಣ ಒಂದು ದುಂದು ವೆಚ್ಚ ಅಲ್ಲ. ಶಿಕ್ಷಣವನ್ನ ಇವತ್ತು ಎಲ್ಲರೂ ಸೇರಿಕೊಂಡು ಸರ್ ಇನ್ವೆಸ್ಟ್ಮೆಂಟ್ ಆಗಿ ತಕೊಂಡಿದ್ದಾರೆ. ಇದು ಆಗಿರ್ತಕ್ಕಂಥ ಬದಲಾವಣೆ ಅಂತ ಭಾವಿಸ್ಕೊಳ್ತೇನೆ. ಹೆಣ್ಣು ಮಕ್ಕಳ ಮದುವೆಗೆ ನೀವು ತುಂಬಾ ಚೆನ್ನಾಗಿ ಅದ್ಭುತ ಸ್ಕೀಮ್ ರೂಪಿಸ್ಕೊಂಡಿದ್ದೀರಿ. ಬಡವರು ಮನೆ ಕಟ್ಟುವಾಗ ತುಂಬಾ ಹೆಲ್ಪ್ ಮಾಡ್ತೀರಿ. ಮೆಡಿಕಲ್ ಕಾರಣಕ್ಕೆ ತುಂಬಾ ಹೆಲ್ಪ್ ಮಾಡುವಂತ ದಾನಿಗಳು ಈ ಸಮುದಾಯದಲ್ಲಿದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದು. ಆದ್ರೆ ಇಪ್ಪತ್ತು ವರ್ಷಗಳಲ್ಲಿ ಸರ್ ಈ ಮೂರು ಉದ್ದೇಶಕ್ಕೂ ಹಣ ಕೊಡುವಂತವ್ರು ಇದ್ದಾರೆ. ಆದ್ರೆ ಶಿಕ್ಷಣಕ್ಕೆ ಹಣ ಕೊಡುವಂತಹ ದಾನಿಗಳು ಇವತ್ತು ಬಹಳ ಅದ್ಭುತವಾಗಿ ಸಮುದಾಯದಲ್ಲಿ ಮುಂದೆ ಬಂದಿದ್ದಾರೆ. ಇದು ಆಗಿರ್ತಕ್ಕಂಥ ಮೈಂಡ್ ಸೆಟ್ನ ಬದಲಾವಣೆ. ಇಪ್ಪತ್ತೈದು ವರ್ಷಗಳ ಹಿಂದೆ ನಮ್ಮ ಮುಸ್ಲಿಂ ಸಮುದಾಯದ ಮೈಂಡ್ ಸೆಟ್ ಹೇಗಿತ್ತು ಅಂತ ಹೇಳಿದ್ರೆ, ಹುಡುಗರು ಎಸ್ ಎಲ್ ಸಿ ಕಷ್ಟದಲ್ಲಿ ಪಾಸಾದ್ರೆ ಸಾಕು, ಪಾಸ್ಪೋರ್ಟ್ ಮಾಡಿದ್ರೆ ಸಾಕು, ನಮ್ಮ ಅಣ್ಣನ ತಮ್ಮನ ಚಿಕ್ಕಪ್ಪನ ಮಾವನ ಫಾರಿನ್ನಲ್ಲಿದ್ದಾರೆ, ನಮ್ಮನ್ನ ಫಾರಿನ್ಗೆ ಕರ್ಕೊಂಡು ಹೋಗ್ತಾರೆ, ಚಂದವಾಗಿ ಬದುಕನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಅಂತ ಹೇಳಿ ನಂಬಿದ್ರು ನಮ್ಮ ಮುಸ್ಲಿಂ ಬಂಧುಗಳು. ಇಷ್ಟು ಸಾಕು, ಇಷ್ಟು ಸಾಕು, ಇಷ್ಟು ಸಾಕು ಅಂತ ಹೇಳಿ. ಆದ್ರೆ ಇವತ್ತು ಏನು ಚಿತ್ರಣ ಬದಲಾಗ್ತಾ ಇದೆ ಅಂತ ಹೇಳಿದ್ರೆ, ಮುಸ್ಲಿಂ ಮಕ್ಕಳು ಇವತ್ತು ಫಾರಿನಿಗೆ ಹೋಗ್ತಾ ಇದ್ದಾರೆ, ಹೋಗ್ಲಿ, ಬಹಳ ಸಂತೋಷ ನಂಗೆ. ಆದ್ರೆ ಹೆಚ್ಚಿನ ಮಕ್ಕಳು ಇವತ್ತು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಮೆಡಿಕಲ್ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಡಿಗ್ರಿ ಕಾಲೇಜಿಗೆ ಸೇರ್ತಾ ಇದ್ದಾರೆ, ಪ್ಯಾರಾಮೆಡಿಕಲ್ ಕಾಲೇಜಿಗೆ ಸೇರ್ತಾ ಇದ್ದಾರೆ. ಇದು ಬದಲಾಗಿರ್ತಕ್ಕಂಥ ಪೇರೆಂಟ್ಸ್ ಇದು ಮೈಂಡ್ ಸೆಟ್ಟು. ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಮೀಫ್ ಸಂಸ್ಥೆ ಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನ ಮತ್ತು ತರಬೇತಿ ಕಾರ್ಯಕ್ರಮಗಳು. ಸಮುದಾಯದಲ್ಲಿ ಇವತ್ತು ದೊಡ್ಡದಾಗಿ ಕನಸನ್ನ ಕಾಣುವಂತ ಪೇರೆಂಟ್ಸ್ ಸೃಷ್ಟಿಯಾಗ್ತಾ ಇದ್ದಾರೆ. ಮುಸ್ಲಿಂ ಸಮುದಾಯದಲ್ಲಿ ಎಸ್ ಎಲ್ ಸಿ ರಿಸಲ್ಟ್ ಬಹಳ ಕಡಿಮೆ ಆಗ್ತಿತ್ತು, ಪಿ ಯು ಸಿ ರಿಸಲ್ಟ್ ಬಹಳ ಕಡಿಮೆ ಆಗ್ತಿತ್ತು. ಮುಸ್ಲಿಮರಿಂದಾಗಿ ರಿಸಲ್ಟ್ ಕಡಿಮೆ ಅಂತ ಹೇಳಿ ಬೈಯುವಂತಹ ದಿನಗಳು ಬಹಳ ಇದ್ದವು ಸ್ನೇಹಿತರೆ, ಇಪ್ಪತ್ತು ವರ್ಷಗಳ ಹಿಂದೆ. ಆದ್ರೆ ಇವತ್ತು ಬಹಳ ಜಂಬದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಾನು, ಮುಸ್ಲಿಂ ವಿದ್ಯಾಸಂಸ್ಥೆಗಳಲ್ಲಿ ಇವತ್ತು ನಮ್ಮ ರಿಸಲ್ಟು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನೈಂಟಿ ತ್ರೀ ಪರ್ಸೆಂಟ್ಗಿಂತ ಜಾಸ್ತಿ ಬಂದಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಇದು ನಲವತ್ತೈದು ನಲವತ್ತಾರು ಪರ್ಸೆಂಟ್ ಇತ್ತು ಸ್ನೇಹಿತರೆ, ಈಗ ತೊಂಬತ್ಮೂರು ಪರ್ಸೆಂಟಿಗೆ ಬಂತು ಅಂತಾದ್ರೆ ಇದರ ಹಿಂದಿರ್ತಕ್ಕಂಥ ಪರಿಶ್ರಮ ಖಂಡಿತವಾಗಿ ನಾನು ಮೀಫ್ ಸಂಸ್ಥೆ ಕೊಡ್ಲಿಕ್ಕೆ ಇಚ್ಛೆ ಪಡ್ತೇನೆ. ಬೇರೆ ಯಾವುದೇ ಸಂಸ್ಥೆ ಈ ತರಬೇತಿಗಳನ್ನ ಮಾಡಲಿಲ್ಲ. ಎರಡನೇ ಮೈಂಡ್ ಸೆಟ್ ಬದಲಾವಣೆ ಆಗಿರ್ತಕ್ಕಂಥದ್ದು, ಹೆಣ್ಣು ಮಕ್ಕಳು ಜಾಸ್ತಿ ಓದಬಾರ್ದು, ನಾಲ್ಕನೇ ಕ್ಲಾಸ್ ಸಾಕು, ಐದನೇ ಕ್ಲಾಸ್ ಸಾಕು ಅಂತ ನಂಬಿರ್ತಕ್ಕಂಥ ಹಿರಿಯರಿದ್ರು. ಆದ್ರೆ ಇವತ್ತು ನಾನು karnataka ದ ನಮ್ಮ ಯೂನಿವರ್ಸಿಟಿಯ ದೊಡ್ಡ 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 ಕಾಲೇಜಿಗೆ ಹೋಗ್ತೇನೆ ಸರ್, ಎಲ್ಲ ಕ್ಲಾಸಲ್ಲಿ ಕೂಡ ಬಹಳ ಜಂಬದಲ್ಲಿ ಹಿಜಾಬ್ ಹಾಕೊಂಡು ನಮ್ಮ ಹೆಣ್ಮಕ್ಳು ಡಿಗ್ರಿ ಮಾಡ್ತಾ ಇದ್ದಾರೆ. ನಾನು ಆಳ್ವಾರ ಕಾಲೇಜಿನ ಪ್ರತಿ ಕ್ಲಾಸ್ ರೂಮ್ಗಳಿಗೆ ಹೋಗಿದ್ದೇನೆ ಸರ್, ಪ್ರತಿ ಕ್ಲಾಸಲ್ಲಿ ಕೂಡ ಮೆಜಾರಿಟಿ ಇವತ್ತು ಮುಸ್ಲಿಂ ವಿದ್ಯಾರ್ಥಿನಿಯರು ಪದವಿ ಶಿಕ್ಷಣವನ್ನ, ಸ್ನಾತಕೋತ್ತರ ಪದವಿಯನ್ನು ಪಡಿತಾ ಇದ್ದಾರೆ. ಇದು ಎರಡನೇ ಮೈಂಡ್ ಸೆಟ್ ಬದಲಾವಣೆ ಆಗಿರ್ತಕ್ಕಂಥದ್ದು. ಮುಸ್ಲಿಮ್ಸ್ ಅಲ್ಲಿ ಬಹಳ ಅದ್ಭುತವಾದ ಚಾರಿಟಿ ಗುಣ ಇದೆ. ನಾನು ಗಮನಿಸ್ಕೊಂಡದ್ದು, ನಾನು ಅಬ್ಸರ್ವ್ ಮಾಡಿರ್ತಕ್ಕಂಥದ್ದು. ಹೆಣ್ಣು ಮಕ್ಕಳ ಮದುವೆಗೆ ನೀವು ತುಂಬಾ ಚೆನ್ನಾಗಿ ಅದ್ಭುತ ಸ್ಕೀಮ್ ರೂಪಿಸ್ಕೊಂಡಿದ್ದೀರಿ.
ಬಡವರು ಮನೆ ಕಟ್ಟುವಾಗ ತುಂಬಾ ಹೆಲ್ಪ್ ಮಾಡ್ತೀರಿ, ಮೆಡಿಕಲ್ ಕಾರಣಕ್ಕೆ ತುಂಬಾ ಹೆಲ್ಪ್ ಮಾಡುವಂಥ ದಾನಿಗಳು ಈ ಸಮುದಾಯದಲ್ಲಿದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದು. ಆದರೆ ಇಪ್ಪತ್ತು ವರ್ಷಗಳಲ್ಲಿ ಸರ್ ಈ ಮೂರು ಉದ್ದೇಶಕ್ಕೂ ಹಣ ಕೊಡುವಂಥವ್ರು ಇದ್ದಾರೆ, ಆದರೆ ಶಿಕ್ಷಣಕ್ಕೆ ಹಣ ಕೊಡುವಂತಹ ದಾನಿಗಳು ಇವತ್ತು ಬಹಳ ಅದ್ಭುತವಾಗಿ ಸಮುದಾಯದಲ್ಲಿ ಮುಂದೆ ಬಂದಿದ್ದಾರೆ. ಇದು ಆಗಿರ್ತಕ್ಕಂಥ ಮೈಂಡ್ ಸೆಟ್ನ ಬದಲಾವಣೆ. ಶಿಕ್ಷಣವನ್ನ ಇವತ್ತು ಇನ್ವೆಸ್ಟ್ಮೆಂಟ್ ಆಗಿ ತಕೊಂಡಿದ್ದೀರಿ. ಶಿಕ್ಷಣ ಇವತ್ತು ಎಕ್ಸ್ಪೆನ್ಸ್ ಅಲ್ಲ, ಶಿಕ್ಷಣ ಒಂದು ದುಂದು ವೆಚ್ಚ ಅಲ್ಲ. ಶಿಕ್ಷಣವನ್ನ ಇವತ್ತು ಎಲ್ಲರೂ ಸೇರಿಕೊಂಡು ಸರ್ ಇನ್ವೆಸ್ಟ್ಮೆಂಟ್ ಆಗಿ ತಕೊಂಡಿದ್ದಾರೆ. ಇದು ಆಗಿರ್ತಕ್ಕಂಥ ಬದಲಾವಣೆ ಅಂತ ಭಾವಿಸ್ಕೊಳ್ತೇನೆ. ನಾಲ್ಕನೇ ಮೈಂಡ್ ಸೆಟ್ ಬಗ್ಗೆ ಹೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ಹೊರಗಿಂದ ನಮ್ಮನ್ನ ನೋಡುವಂಥವರಿಗೆ ಮುಸ್ಲಿಂ ಅಂದುಕೊಳ್ಳೆ ಒಂಥರ ಭಾವನೆ ಬರುವಂತಹದ್ದು. ಸೊ ಮುಸ್ಲಿಮ್ಸ್ ಅಂದ್ರೆ ಒಂದು ತರ ಭಾವನೆ ಬರುವಂತ ಸ್ನೇಹಿತರ ಕಾಲಘಟ್ಟ ಇತ್ತು ಇಪ್ಪತ್ತೈದು ವರ್ಷಗಳ ಹಿಂದೆ. ಆದ್ರೆ ಯಾವಾಗ ನಾನು ಮೀಫ್ ಸಂಪರ್ಕಕ್ಕೆ ಬಂದೆ, ಯಾವಾಗ ನಿಮ್ಮನ್ನು ಗಮನಿಸ್ಕೊಳ್ಳಿ ಸ್ಟಾರ್ಟ್ ಮಾಡಿದೆ ಸರ್, ಅತಿ ಹೆಚ್ಚು ಇವತ್ತು ಸೆಕ್ಯುಲರ್ಗಳಿರ್ತಕ್ಕಂಥ ಒಂದು ಕಮ್ಯುನಿಟಿಯಾಗಿ ಮುಸ್ಲಿಂ ನಂಗೆ ಕಾಣಿಸ್ತಾ ಇದೆ. ತುಂಬಾ ಪ್ರೀತಿ ಮಾಡುವಂಥದ್ದು, ಸೌಹಾರ್ದತೆಯನ್ನ ಬಳಸುವಂತಹದ್ದು, ಕೋಮು ಸೌಹಾರ್ದಕ್ಕೆ ಬೆಂಬಲವನ್ನ ಕೊಡುವಂತಹದ್ದು ಸರ್, ವಿದ್ಯಾಭ್ಯಾಸಕ್ಕೆ ಬಹಳ ಪ್ರಾಮುಖ್ಯತೆಯನ್ನು ಕೊಡುವಂತಹದ್ದು ಸರ್. ಇವತ್ತು ಸಮಾಜದ ದೃಷ್ಟಿಕೋನಗಳು ಬದಲಾಗಿದೆ. ಇದಕ್ಕೆ ಕಾರಣವಾದ ಒಂದು ಸಂಸ್ಥೆ ಅಂದ್ರೆ ಖಂಡಿತವಾಗಿ ನಾನು ಮೀಫ್ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಬಹಳ ಪರಿಣಾಮಕಾರಿಯಾದ ಕೊನೆಯ ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಟಿ ಕೆ ಉಮರ್ ಸರ್ ಯಾವತ್ತು ಹೇಳ್ತಾರೆ, ಇದು ಒಂದು ಇದು ಒಂದು ಸ್ನೇಹಿತರೆ ಪ್ಲಾಟ್ಫಾರ್ಮ್ ಮಾತ್ರ, ದುಡ್ಡು ವಿಲೇವಾರಿ ಮಾಡೋ ಸಂಸ್ಥೆಯಲ್ಲ, ಹಣಕಾಸು ಸಂಸ್ಥೆಯಲ್ಲ, ಇದು ಶಿಕ್ಷಣಕ್ಕೆ ಮೀಸಲಾಗಿರ್ತಕ್ಕಂಥ ಒಂದು ಒಕ್ಕೂಟ ಮಾತ್ರ ಅಂತ ಅವ್ರು ಯಾವತ್ತೂ ಹೇಳ್ತಾರೆ ಸರ್. ಈ ಒಕ್ಕೂಟ ಏನು ಮಾಡ್ತಾ ಇದೆಯೋ ಅದೇ ಕೆಲಸವನ್ನ ಚೆನ್ನಾಗಿ ಮಾಡ್ತಾ ಇದೆ. ಇದಕ್ಕಿಂತ ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಣದ ಪರ್ಪಸ್ ಅನ್ನ ಇದಕ್ಕಿಂತ ಚೆನ್ನಾಗಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ತಾ ಮಾಡಬೇಕು ಅಂತ ವಿನಂತಿ ಮಾಡ್ಕೋತೇನೆ. ಇದು ಕಂಟಿನ್ಯೂ ಆಗ್ಲಿ ಅಂತ ಆಸೆ ಪಡ್ತೇನೆ. ಇದರ ಹಿಂದಿರ್ತಕ್ಕಂಥ ಎಲ್ಲ ಶಕ್ತಿಗಳನ್ನ ನಾನು ಬಹಳ ಪ್ರೀತಿಯಿಂದ ಮಾತಾಡ್ತೇನೆ ಸ್ನೇಹಿತರೆ. ಇದು ಮೀಫ್ ಸಂಸ್ಥೆ ಅಂದ್ರೆ ಸರ್, ಇವತ್ತು ಮುಸ್ಲಿಂ ವಿದ್ಯಾಸಂಸ್ಥೆ ಅಂದ್ರೆ ಸರ್, ಇದು ಬರೀ ಮುಸ್ಲಿಮರ ಸಂಸ್ಥೆಯಾಗಿ ಉಳಿದಿಲ್ಲ. ಹೆಚ್ಚು ಹಿಂದೂ ಮಕ್ಕಳು ಬರ್ತಾ ಇದ್ದಾರೆ, ಕ್ರಿಶ್ಚಿಯನ್ ಮಕ್ಕಳು ಬರ್ತಾ ಇದ್ದಾರೆ. ನಾನು ಗಮನಿಸ್ಕೊಂಡದು ನಾನು ಗಮನಿಸ್ಕೊಂಡದು ಸರ್, ನಮ್ಮ ವಿದ್ಯಾಸಂಸ್ಥೆಗಳಲ್ಲಿ ಅರವತ್ತು ಶೇಕಡ ಇವತ್ತು ನಾನ್ ಮುಸ್ಲಿಂ ಟೀಚರ್ಸ್ ಇದ್ದಾರೆ. ಅರವತ್ತು ಶೇಕಡ ನಾನ್ ಮುಸ್ಲಿಂ ಟೀಚರ್ಸ್ ಇದ್ದಾರೆ. ಅವ್ರು ಕಂಫರ್ಟೇಬಲ್ ಆಗಿದ್ದಾರೆ, ಸೆಕ್ಯೂರ್ಡ್ ಆಗಿದ್ದಾರೆ, ಬೇರೆ ಸಂಸ್ಥೆಗಿಂತ ಹೆಚ್ಚು ಸಂಬಳ ತಗೋತಾ ಇದ್ದಾರೆ. ಇದು ನಾನು ಗಮನಿಸಿಕೊಂಡದ್ದು ಸ್ನೇಹಿತರೆ. ಈ ಮೂಲಕ ಸರ್ವಧರ್ಮ ಸಮಭಾವದ ಒಂದು ಸಮಾಜವನ್ನು ಕಟ್ಟುವಂತಹ, ಶಿಕ್ಷಣದ ಮೂಲಕ ಕಟ್ಟುವಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಮೀಫ್ ಸಂಸ್ಥೆಯನ್ನ ಬೆಂಗಾವಲಾಗಿ ನಿಂತಿರ್ತಕ್ಕಂಥ ಉಮರ್ ಸರನ್ನ, ಸಪೋರ್ಟ್ ಮಾಡ್ತಾ ಇರ್ತಕ್ಕಂತಹ ಮುಸಬಾ ಸರನ್ನ, ಡಾಕ್ಟರ್ ಮೋಹನ್ ಆಳ್ವ ಅಂತ ಗ್ರೇಟ್ ಆಗಿರ್ತಕ್ಕಂಥ ಗ್ರೇಟ್ ಆಗಿರ್ತಕ್ಕಂಥ ಶಿಕ್ಷಣ ತಜ್ಞರನ್ನ ಅಭಿನಂದನೆ ಮಾಡ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.